ಭಾರತದ ಷೇರು ಮಾರುಕಟ್ಟೆಯಲ್ಲಿ ಒಂದೇ ದಿನದಲ್ಲಿ ಒಂದೆರಡಲ್ಲ ಆರು ಲಕ್ಷ ಕೋಟಿ ರೂಪಾಯಿ ಧೂಳಿಪಟ ಆಗಿದೆ. ಕೇವಲ ಮೂರು ದಿನಗಳಲ್ಲಿ ಹೂಡಿಕೆದಾರರ ಹನ್ನೆರಡು ಲಕ್ಷ ಕೋಟಿ ರೂಪಾಯಿ ಸಂಪತ್ತು ಇಲ್ಲದಂತಾಗಿದೆ. ಇದ್ರ ಬಗ್ಗೆ ಪ್ರಧಾನಮಂತ್ರಿಗಳು ಮತ್ತೆ ಹಣಕಾಸು ಸಚಿವರು ಏನ್ ಹೇಳ್ತಾರೆ? ಫೆಬ್ರವರಿ ಒಂದಕ್ಕೆ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಬಜೆಟ್ ಭಾಷಣವನ್ನ ಮಾಡಲಿದ್ದಾರೆ. ಅಲ್ಲಿ ದೇಶದ ಜನರಿಗೆ ದೊಡ್ಡ ದೊಡ್ಡ ಭರವಸೆಗಳು ಸಿಗಬಹುದು. ಆದ್ರೆ ಬಜೆಟ್ಗಿಂತ ಮೊದಲೇ ಮಾರುಕಟ್ಟೆ ನೀಡ್ತಾ ಇರುವಂತಹ ಈ ಸಂಕೇತಗಳ ಕಥೆ ಏನು? ಜನವರಿ ತಿಂಗಳ ಮೊದಲ ವಾರಗಳಲ್ಲೇ ಹೂಡಿಕೆದಾರರು ಅನುಭವಿಸಿದಂತಹ ಒಟ್ಟು ನಷ್ಟ ಸುಮಾರು ಹದಿನೇಳು ಕೋಟಿ ರೂಪಾಯಿ. ಇದಿಷ್ಟಕ್ಕೆ ಮುಗಿಯೋದಿಲ್ಲ. ಒಂದ್ ಕಡೆಗೆ ಶೇರ್ ಮಾರುಕಟ್ಟೆ ಕುಸಿತಾ ಇದ್ರೆ ಮತ್ತೊಂದ್ ಕಡೆಗೆ ಭಾರತದ ರೂಪಾಯಿ ಇತಿಹಾಸದಲ್ಲೇನೆ ಅತ್ಯಂತ ಕನಿಷ್ಠ ಮಟ್ಟಕ್ಕೆ ಅಂತಂದ್ರೆ ಡಾಲರ್ ಎದುರು ತೊಂಬತ್ತೆರಡು ರೂಪಾಯಿ ಸಮೀಪಕ್ಕೆ ಕುಸಿದಿದೆ. ಸ್ವತಂತ್ರ ಭಾರತದ ಇತಿಹಾಸದಲ್ಲೇನೆ ರೂಪಾಯಿ ಇಷ್ಟು ದಯನೀಯವಾಗಿ ಬಿದ್ದಿರ್ಲಿಲ್ಲ. ಹಿಂದೆ ಗುಜರಾತ್ ಸಿಎಂ ಆಗಿದ್ದಾಗ ಮೋದಿ ಅವರು ರೂಪಾಯಿ ಕುಸಿತ ಅಂತ ಅಂದ್ರೆ ಸರ್ಕಾರದ ಮರ್ಯಾದೆ ಹೋದ ಹಾಗೆ ಅಂತ ಹೇಳ್ತಿದ್ರು. ಈಗ ಅವ್ರದೇ ಸರ್ಕಾರದ ಮರ್ಯಾದೆ ಮತ್ತೆ ರೂಪಾಯಿ ಎರಡು ಪಾತಾಳಕ್ಕೆ ಹೋಗುವಲ್ಲಿ ಪೈಪೋಟಿಗೆ ಬಿದ್ದಿವಿಯಾ ಅಂತ ಜನ ಕೇಳ್ತಾ ಇದ್ದಾರೆ. ಮಾರುಕಟ್ಟೆ ಯಾಕೆ ಕುಸಿತಾ ಇದೆ? ಡೊನಾಲ್ಡ್ ಟ್ರಂಪ್ ಅವರ ಸುಂಕದ ಎಚ್ಚರಿಕೆಗಳು ಒಂದು ಕಾರಣ ಆದ್ರೆ ಭಾರತದ I T ಕಂಪನಿಗಳ ಪರಿಸ್ಥಿತಿ ಮತ್ತೊಂದು ಕಾರಣ ಇದಕ್ಕೆ. ಟಿ ಸಿ ಎಸ್ ನಂತಹ ದೈತ್ಯ ಕಂಪನಿನೇ ಕಳೆದ ಆರು ತಿಂಗಳಲ್ಲಿ ಸುಮಾರು ಮೂವತ್ತು ಸಾವಿರ ಜನರನ್ನ ಕೆಲಸದಿಂದ ತೆಗೆದು ಹಾಕಿದೆ ಅಂತ ಅಂದ್ರೆ ಪರಿಸ್ಥಿತಿ ಎಷ್ಟು ಗಂಭೀರವಾಗಿದೆ ಅಂತ ಒಮ್ಮೆ ಯೋಚನೆ ಮಾಡಿ. ವಿದೇಶಿ ಹೂಡಿಕೆದಾರರು ತಮ್ಮ ಹಣವನ್ನ ಭಾರತದಿಂದ ವಾಪಸ್ ತೆಗೆದುಕೊಳ್ತಾ ಇದ್ದಾರೆ ಅಂದ್ರೆ ಇದರ ಅರ್ಥ ಅವರಿಗೆ ಭಾರತದ ಮಾರುಕಟ್ಟೆ ಈಗ ಸುಭದ್ರ ಅಂತ ಅನ್ನಿಸ್ತಾ ಇಲ್ವಾ? ಆದ್ರೆ ಮೋದಿ ಸರ್ಕಾರ ಮಾತ್ರ ಜಿ ಡಿ ಪಿ ಮತ್ತೆ ವಿಶ್ವದ ನಾಲ್ಕನೇ ಅತಿ ದೊಡ್ಡ ಆರ್ಥಿಕತೆ ಅನ್ನುವಂಥ ಅಂಕಿಅಂಶಗಳ ಹಿಂದೆ ಅಡ್ಕೊಳ್ತಾ ಇದೆ. ದೇಶದ ಎಂಬತ್ತು ಕೋಟಿ ಜನರಿಗೆ ಉಚಿತ ರೇಷನ್ ಕೊಡುವಂತ ಪರಿಸ್ಥಿತಿ ಇರುವಾಗ ಕೇವಲ ಅಂಕಿಅಂಶಗಳಿಂದ ಈ ಒಂದು ಕುಸಿತವನ್ನ ಮುಚ್ಚಿಡೋದಕ್ಕೆ ಸಾಧ್ಯ ಇದೆಯಾ? ಬಜೆಟ್ ನಂತರ ಮಾರುಕಟ್ಟೆ ಚೇತರಿಸಿಕೊಳ್ಳಬಹುದು ಅನ್ನೋಂಥ ಒಂದು ನಿರೀಕ್ಷೆ ಇದೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಸಂದರ್ಭದಲ್ಲಿ ಶೇರ್ ಮಾರುಕಟ್ಟೆ ಗಗನಕ್ಕೇರತ್ತೆ ಅಂತ ಹೇಳಿದಂಥ ಮೋದಿ ಅವರ ಮಾತು ಈಗ ಉಲ್ಟಾ ಆಗ್ತಾ ಇರೋದನ್ನ ಕಂಡು ಹೂಡಿಕೆದಾರರು ಕಂಗೆಟ್ಟು ಹೋಗಿದ್ದಾರೆ. ಜನರು ಬೆವರು ಸುರಿಸಿ ಗಳಿಸಿದಂತ ಹಣ ಈ ರೀತಿ ಮಂಜಿನ ಹಾಗೆ ಕರಗ್ತಾ ಇದ್ರೆ ಅವರನ್ನ ಕೇಳೋರು ಯಾರೂ ಇಲ್ವಾ? ವೀಕ್ಷಕರೇ, ಕುರಿತಾಗಿ ನೀವೇನ್ ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ ಅದನ್ನ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ. ನೀವಿನ್ನೂ Vartha Bharati ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಅನ್ನ ಒತ್ತಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ನಮ್ಮ ವಿಡಿಯೋಗಳನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಅದ್ರ ಬಗ್ಗೆ ನಿಮ್ಗೇನ್ ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಮತ್ತೆ ನಿಮ್ಗೆ ಇಷ್ಟವಾದಂತಹ ವಿಡಿಯೋಗಳ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. Thank you.